Hi friends, welcome to my YouTube channel. Friends, ಇವತ್ತು ಒಂದು ಕಂಕಳು ಭಾಗದಲ್ಲಿ ಏನು ಪ್ರಾಬ್ಲಮ್ ಬರುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನಿಮ್ಮ ಹತ್ರ ತೋರಿಸ್ತೀನಿ. ಮೊದಲಿಗೆ ಏನು ಮಾಡಬೇಕು ಅನ್ನೋದನ್ನು ನಾವು ನೋಟ್ ಮಾಡ್ಕೋಬೇಕು. ಎಲ್ಲಿ ಪ್ರಾಬ್ಲಮ್ ಹೇಳಿದ್ದಾರೆ ಅನ್ನೋದನ್ನು ಸ್ವಲ್ಪ ಇದು ಮಾಡ್ಕೋಬೇಕು. ಇವಾಗ ಸ್ಲೀವ್ ಕಟ್ಟಿಂಗು ಮತ್ತು ಕಂಕಳು ಭಾಗದಲ್ಲಿ ಬರುವಂಥ ರಿಂಕಲ್ಸ್ ಬಗ್ಗೆ ಮಾತ್ರ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫ್ರಂಟ್ ಬಗ್ಗೆ ಏನು ತೋರಿಸಲ್ಲ. ಫ್ರಂಟ್ ಯಾವಾಗಲೂ ನಾನು ನಾರ್ಮಲಾಗಿ ಕಟ್ಟಿಂಗ್ ಮಾಡೋದ್ರಿಂದ. ಇದು ನೋಡಿ ಸ್ಲೀವು, ಹಾಫ್ ಸ್ಲೀವ್ ಇದೆ. ಇದಕ್ಕೆ ಏನು ಹೇಳ್ತಾರೆ, ಎಲ್ಬೋ ಸ್ಲೀವ್ನ ಕೊಡಿ ಅಂತ ಹೇಳಿದ್ದಾರೆ. ಅದನ್ನು ಹೇಗೆ ಕಟ್ಟಿಂಗ್ ಮಾಡೋದು, ಇದೇ ಮೆಜರ್ಮೆಂಟಲ್ಲಿ ಮಾಡೋದಾ ಇಲ್ವಾ ಅಂತ ತೋರಿಸ್ತೀನಿ. ಓಕೆ, ಫಸ್ಟಿಗೆ ನೋಡಿ ಲೈನಿಂಗು ನೀಟಾಗಿ ಐರನ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಫೋಲ್ಡಿಂಗ್ನ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಎರಡು ಇಂಚು ಬಿಟ್ಟು ನಾನು ಈ ಥರ ಪೀಸ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸೈಡು ಪೀಸ್ ಕಟ್ಟಿದರೆ ಇಲ್ಲಿ ದಪ್ಪ ಬರೋ ಚಾನ್ಸಸ್ ಇರುತ್ತಲ್ಲ, ಯಾವ ಭಾಗದಲ್ಲಿ, ಕಂಕಳು ಭಾಗದಲ್ಲಿ. ಕಂಕಳು ಭಾಗದಲ್ಲಿ ದಪ್ಪ ಬಂದಾಗ ಚೆನ್ನಾಗಿ ಕಾಣಿಸಲ್ಲ. ಮತ್ತು ಏರುಪೇರು ಅಂದರೆ ನೋಡಿ, ಇದು ನಾನು ಸ್ಟಿಚ್ ಮಾಡಿರೋ ಬ್ಲೌಸ್, ಇದು ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಈ ಥರ ಒಂದೇ ಲೆವೆಲ್ಗೆ ಬರಬೇಕಂದಾಗ ನಾವೇನು ಮಾಡಬೇಕು, ಕಂಕಳು ಭಾಗದಲ್ಲಿ ನೀಟಾಗಿ ಕಟ್ಟಿಂಗ್ ಮಾಡೋದನ್ನು ಕಲ್ತ್ಕೋಬೇಕು. ಓಕೆನಾ? ಇವಾಗ ಇದಾಯ್ತಲ್ಲ, ನೀಟಾಗಿ ಈ ಥರ ಇಟ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ನಾವು ಇಲ್ಲಿ ನೋಡಿ, ಲೈ ಥ್ರೆಡ್ಸ್ ಎಲ್ಲ ಬಂದಿರುತ್ತಲ್ಲ, ಅದಕ್ಕೋಸ್ಕರ ಈ ಥರ ಲೈನ್ಸ್ನ ಹಾಕ್ಕೊಂಡು ಅರ್ಧ ಇಂಚಿಗೆ ಮೇಲೆ ಮಾರ್ಕ್ನ ಫಸ್ಟಿಗೆ ನಾನು ಮಾಡ್ಕೊಂಡಿದ್ದೀನಿ. ಈ ಎಕ್ಸ್ಟ್ರಾ ಏನಿದೆ ಇದನ್ನು ಟ್ರಿಮ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಟ್ರಿಮ್ ಮಾಡಿಕೊಂಡೆ. ಇವಾಗ ಮೇನ್ ಇಂಪಾರ್ಟೆಂಟ್ ಅಂದರೆ ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ವರ್ಕ್ ಬ್ಲೌಸ್ನ ನಾವು ನೋಡ್ಕೋಬೇಕಾಗುತ್ತೆ. ಒಂದೊಂದು ಸರಿ ಸ್ಲೀವ್ದು ಲೆಂತು ಯಾವ ಥರ ವರ್ಕ್ ಮಾಡಿರ್ತಾರೆ ಅನ್ನೋದನ್ನು ನಾವು ನೋಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಸ್ಲೀವ್ನ ನಾವು ಇಲ್ಲಿಂದ ಸ್ವಲ್ಪ ಒಂದು ಈ ವರ್ಕ್ ಮಾಡಿರ್ತಾರಲ್ಲ, ಅಲ್ಲಿಂದ ಒಂದು ಗಿಟ್ಟು ಕೆಳಗಡೆನೇ ತೊಗೋಬೇಕು. ನೋಡಿ, ನಾವು ಈ ಥರ ನಾನು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಸ್ಟಿಚಿಂಗ್ ಬರಬೇಕಲ್ವ, ಅದಕ್ಕೋಸ್ಕರ ಹತ್ತು ಒಂದು ಗೀಟನ್ನು ತೊಗೊಳ್ತಾ ಇದ್ದೀನಿ. ಹತ್ತು ಒಂದು ಗೀಟನ್ನು ತೊಗೊಳ್ತಾ ಇದ್ದೀನಿ. ನೋಡಿ, ಹತ್ತು ಒಂದು ಗೀಟನ್ನು ತಗೊಳ್ತಾ ಇದ್ದೀನಿ. ಅವ್ರಿಗೆ ಬೇಕಾಗಿದೆ. ಇದರೊಳಗಡೆನೇ ನಾನು ಸ್ಟಿಚಿಂಗಿಗೆ ತೊಗೊಳ್ತಾ ಇದ್ದೀನಿ. ಯಾಕಂದರೆ ಇದು ವರ್ಕ್ ಇರೋದ್ರಿಂದ ಅವರು ಎಷ್ಟು ವರ್ಕ್ ಮಾಡಿರ್ತಾರೆ ಸೆಂಟರ್ದು ನೋಡ್ಕೋಬೇಕು. ಇಲ್ಲಿ ನೋಡಿ, ನಾವು ಯಾವಾಗಲೂ ಸೆಂಟರ್ನ ನೋಡ್ಕೋಬೇಕು. ಅಂದರೆ ಈ ಸೆಂಟರ್ ಬರುತ್ತೆ, ಈ ಸೆಂಟರ್ ಪಾಯಿಂಟ್ ಇಟ್ಕೊಂಡೇ ನಾವು ಸ್ಲೀವ್ನ ಕಟಿಂಗ್ ಮಾಡ್ಕೋಬೇಕು ಯಾವಾಗಲೂ. ಇವ್ರದ್ದು ಇಷ್ಟಿದೆ, ಸ್ಟಿಚಿಂಗಿಗೆ ಇಷ್ಟು ಬರುತ್ತೆ, ಅದನ್ನು ಸೇರಿಸಿ ನಾನು ತೊಗೊಳ್ತಾ ಇದ್ದೀನಿ ಹತ್ತು.
ಓಕೆನಾ? ಈ ಹತ್ತು ತಗೊಂಡಾದ್ಮೇಲೆ ಸಾರಿ ಇಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೋಬೇಕು. ಈ ಸ್ಟ್ರೇಟ್ ಲೈನ್ ಹಾಕ್ಕೊಂಡಾದ್ಮೇಲೆ ಈಗ ನಾವು ಆರ್ಮೋಲ್ನ ಒಂದ್ಸರಿ ತೊಗೊಂಡ್ಬಿಡೋಣ. ಇದು ಎರಡಕ್ಕೂ ಯೂಸ್ ಆಗುತ್ತೆ, ಕಂಕ್ಳು ಭಾಗ ಕಟ್ ಮಾಡೋಕ್ಕೂ ಆಗುತ್ತೆ ಮತ್ತು ಸ್ಲೀವ್ದು ಕಟಿಂಗಿಗೂ ಆಗುತ್ತೆ. ನೋಡಿ, ಕರೆಕ್ಟ್ ಪಾಯಿಂಟ್ ಇವ್ರದ್ದು ಬಂದು ಎಂಟೂವರೆ. ಎಂಟೂವರೆ ಅಂದರೆ ಡಬಲ್ ಮಾಡಿಕೊಂಡ್ರೆ ಹದಿನೇಳು, ಡಬಲ್ ಮಾಡಿಕೊಂಡ್ರೆ ಹದಿನೇಳು ಬರುತ್ತೆ. ಈಗ ಈ ಇಲ್ಲಿಂದ ನಾವು ಮೂರುವರೆಗೆ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳೋಣ. ಈ ಎಲ್ಬೋ ಸ್ಲೀವು ಸ್ವಲ್ಪ ಕೈ ಸ್ವಲ್ಪ ದೊಡ್ಡದಿದೆ, ಹಾಗಾಗಿ ಮೂರುವರೆ ಡೌನಿಂಗ್ನ ನಾವು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಇವಾಗ ಇಲ್ಲಿ ನೋಡಿ, ಇವ್ರದ್ದು ಕೈ ರೌಂಡು ನಾನು ಚೆಕ್ ಮಾಡ್ಕೊಂಡು ಬಂದಿದ್ದೀನಿ, ಹನ್ನೊಂದಿದೆ. ಇಲ್ಲಿ ಹಾಫ್ ಸ್ಲೀವ್ ಇರೋದ್ರಿಂದ ಹನ್ನೆರಡಿದೆ. ಅವ್ರದ್ದು ರೌಂಡ್ ಸ್ವಲ್ಪ ದಪ್ಪ ಇರೋದ್ರಿಂದ ನಾನು ಹನ್ನೊಂದು, ಹನ್ನೊಂದು ಅಂದರೆ ಐದೂವರೆ, ಐದೂವರೆ ಅಂದರೆ ಹನ್ನೊಂದು ಇಂಚಿಗೆ ನಾನು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಅಥವಾ ಇನ್ನೂ ಆಮೇಲೆ ಕರೆಕ್ಟಾಗಿ ನಾನು ಐದೂವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ನೋಡಿ, ಈಗ ಎಂಟೂವರೆ ಅಲ್ಲ, ಇಲ್ಲಿಂದ ಪಾಯಿಂಟ್ನ ಇಲ್ಲಿಗೆ ಎಂಟೂವರೆಗೆ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ ಫಸ್ಟಿಗೆ ತೋರಿಸ್ಲಿಕ್ಕೆ. ಸ್ಲೀವ್ ಕಟ್ಟಿಂಗಲ್ಲೇ ತುಂಬ ಪ್ರಾಬ್ಲಮ್ ಬರೋದು. ಸ್ಲೀವ್ ಕರೆಕ್ಟಾಗಿ ಇಲ್ಲ ಅಂದರೂ ಕೂಡ ನಮಗೆ ಶೋಲ್ಡ್ರ್ ಡ್ರಾಪ್ ಅಥವಾ ಶೋಲ್ಡ್ರದು ಪ್ರಾಬ್ಲಮ್ಮು ಎಲ್ಲ ಬರುತ್ತೆ. ಇಲ್ಲಿ ಶೋಲ್ಡರ್ ಇದೆಯಲ್ಲ, ಈ ಶೋಲ್ಡ್ರ್ ಜಾಯಿಂಟ್ನ ಪಕ್ಕ ಇಲ್ಲಿ ಇಟ್ಕೊಂಡು ನಾವು ಇಲ್ಲಿಂದ ಚೆಕ್ ಮಾಡ್ಕೋಬೇಕು. ನೋಡಿ, ಈ ಥರ ಚೆಕ್ ಮಾಡಿಕೊಂಡಾಗ ನಮಗೆ ಇಲ್ಲಿ ಸ್ವಲ್ಪ ಒಂದು ಎರಡು ಗೀಟು ಒಳಗಡೆ ಕಾದಂಗೆ ಬರ್ತಾಯಿದೆ. ಈ ಥರ ಇಟ್ಕೊಳ್ಳೋಣ. ಅವ್ರಿಗೆ ಸ್ವಲ್ಪ ಕರೆಕ್ಟಾಗಿ ನೋಡ್ಕೋಬೇಕು ನಾವು ನೋಡಿ. ಅಥವಾ ಎರಡು ಸ್ಲೀವಲ್ಲಿ ಒಂದೊಂದು ಸರಿ ಬಲಗೈ ಸ್ವಲ್ಪ ಅವ್ರಿಗೆ ದೊಡ್ಡದಿದೆ ಅಂತ ಹೇಳಿದ್ದಾರೆ, ಹಂಗಾಗಿ ನಾನು ಈ ಪಾಯಿಂಟಲ್ಲೇ ತೊಗೊಂಡೆ. ಓಕೆ, ಇವಾಗ ಚೆಕ್ ಮಾಡ್ಕೊಳ್ಳೋಣ. ಎಂಟೂವರೆ ಅಂದ್ರಲ್ಲ, ಹಾಂ ಎಂಟು ಕಾಲು ಬರ್ತಾಯಿದೆ ಇಲ್ಲಿಗೆ. ಎಂಟು ಕಾಲಿಗೆ ನಾವು ತೊಗೊಳ್ಳೋಣ. ಯಾಕೆ ಅಂತ ನಾನು ಫಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅದನ್ನು ಈಗ ನೋಟಿಸ್ ಮಾಡಿ ನಿಮಗೆ ಹೇಳ್ತೀನಿ ನೋಡಿ. ಇಲ್ಲಿ ಎರಡು ಎರಡೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎರಡೂವರೆಗೆ ಮಾರ್ಕ್ ಮಾಡಿಕೊಂಡು ಈ ಪಾಯಿಂಟ್ ಏನಿದೆಯಲ್ಲ, ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಇಲ್ಲಿ ಒಂದು ಮಾರ್ಕ್ನ ಮಾಡಾದಮೇಲೆ ಇಲ್ಲಿ ನೋಡಿ, ಈ ಕರು ಸ್ಕೇಲ್ ಇದೆಯಲ್ಲ, ಈ ಕರು ಸ್ಕೇಲ್ನ ಈ ಥರ ಇಟ್ಕೊಳ್ಳಿ. ಈ ಕರು ಸ್ಕೇಲ್ನ ಹಿಂಗೆ ಇಟ್ಕೊಂಡು ಈ ಥರ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಕರೆಕ್ಟಾಗಿ ಹಿಂಗೆ ಜಾಯಿಂಟ್ ಆಗುವಾಗ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಬರುವಾಗ ಕೂಡ ನೀವು ಸ್ವಲ್ಪ ಈ ಥರ ಕೂಡ ಶೇಪ್ ಮಾರ್ಕ್ ಮಾಡ್ಕೊಳ್ಳಿ. ಹಿಂಗೆ ಬಂದು ಹಿಂಗೆ ಬಂತು ಅಂದರೆ ನಿಮಗೆ ಪಕ್ಕಾ ಸ್ಲೀವು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಈ ಥರ ಬಂದು ಹೀಗೆ ಹೋಯ್ತು ಸ್ಲೀವ್ ಅಂತ ಹೇಳಿದ್ರೆ ನಿಮಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಓಕೆನಾ? ಒಂದೊಂದು ಸರಿ ಕೆಲವು ಸರಿ ತೋರಿಸ್ಲಿಕ್ಕಾಗಿರಲ್ಲ, ಕೆಲವು ಸರಿ ಪಾಯಿಂಟ್ ಮಿಸ್ ಮಾಡಿರ್ತೀನಿ ನಾನೇ, ಅದಕ್ಕೋಸ್ಕರ ಈಗ ತೋರಿಸ್ತಾ ಹೋಗ್ತೀನಿ. ಓಕೆನಾ? ಈಗ ಆಯ್ತಲ್ಲ, ಇಷ್ಟ ಆಯಿತು. ಇವಾಗ ನೋಡಿ, ಈ ಸ್ಲೀವ್ ಕಟ್ಟಿಂಗ್ ಅನ್ನೋದೇನಿದೆ ಹೀಗೆ ಬಂದು ಹೀಗೆ ಟಚ್ ಆಗಿ ಹೀಗೆ ಒಳಗಡೆ ಹೋಗುತ್ತೆ. ಇದನ್ನು ಕಟ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನೀಟಾಗಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಸ್ಲೀವ್ ಅನ್ನೋದು ಇಲ್ಲಿ ಸ್ವಲ್ಪ ಮೇಲೆ ತಗೊಳ್ತಾ ಇದ್ದೀನಿ. ನೋಡಿ ಬಂತಾ, ಈ ಶೇಪ್ ಅನ್ನೋದು ಬಂತಾ. ಇವಾಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಪಾಯಿಂಟ್, ಈ ಪಾಯಿಂಟ್ ಏನಿದೆಯಲ್ಲ ಇಲ್ಲಿ ನಾನು ನ್ಯಾಚ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಿಮ್ಗೆ ಗೊತ್ತಾಗ್ಬೋದು, ಈಗ ಎಕ್ಸ್ಟ್ರಾ ಇಲ್ಲಿ ಪೀಸ್ನ ನಾವು ಕಟ್ಟಿದಾಗ ಇಲ್ಲಿ ಒಂದು ಕಡೆ ಮಾತ್ರ ದಪ್ಪ ಬರುತ್ತೆ, ಆವಾಗ ನೀಟಾಗಿ ಕುತ್ಕೊಳ್ಳುತ್ತೆ. ಇವಾಗ ಇಲ್ಲಿಂದ ನೀವು ಅರ್ಧ ಇಂಚು ಟೇಪ್ನ ಹಿಂಗೆ ಇಟ್ಕೊಂಡು ಎಲ್ಲಿಗೆ ನಾವು ಶೇಪ್ ತೆಗಿಬೇಕು ಅಂದರೆ ಇಲ್ಲಿ ಒಂದೂವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ಆ ಒಂದೂವರೆಯಿಂದ ನಾವು ಇಲ್ಲಿ ಏನು ಪಾಯಿಂಟ್ ತಗೊಂಡಿದ್ದೀವಲ್ಲ ಅದನ್ನು ಈ ಥರ ಸೆಂಟರ್ ಮಾಡ್ಕೊಳ್ಳಿ. ಈ ಸೆಂಟರ್ ಮಾಡಿಕೊಂಡು ಇಲ್ಲಿ ಅರ್ಧ ಇಂಚು ಡೌನ್ ಮಾಡಿಕೊಂಡು ಈ ಥರ ಹೀಗೆ ಬನ್ನಿ. ಆವಾಗ ನಿಮಗೆ ನೀಟಾಗಿ ರಿಂಕಲ್ಸ್ ಬರ್ದಿರ ಸ್ಲೀವ್ ಕಟ್ಟಿಂಗ್ನ ಮಾಡ್ಬೋದು. ಇವಾಗ ಸ್ಲೀವ್ ಆಯ್ತಲ್ಲ, ಇದು ಒಂದು ಸ್ಟೆಪ್ಪು. ಇವಾಗ ಬ್ಯಾಕ್, ಬ್ಯಾಕಲ್ಲಿ ನಿಮಗೆ ರಿಂಕಲ್ಸ್ನ ಹೇಗೆ ತೆಗೆಯೋದು ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ ಈ ಬ್ಲೌಸ್ ಮೆಜರ್ಮೆಂಟಲ್ಲಿ. ಓಕೆ, ನೀಟಾಗಿ ಇಟ್ಕೋಬೇಕು ಯಾವಾಗಲೂ. ಇದು ಒಂದೊಂದು ಸರಿ ಸುಕ್ಕಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಇಲ್ಲಿ ನೋಡಿ ಹೇಗೆ ಕಟ್ ಕಟ್ಟಿದೆಯಲ್ಲ, ಅದಕ್ಕೋಸ್ಕರ ಒಂದು ಸ್ಟ್ರೇಟ್ ಲೈನು. ಇಲ್ಲಿ ನಾನು ಫಸ್ಟಿಗೆ ಸ್ಟಿಚಿಂಗಿಗೆ ಅಂತಲೇ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ನೋಡಿ, ಓಕೆ, ಇದಾಯ್ತಲ್ಲ. ಈಗ ನಾನು ನಿಮಗೆ ಏನು ತೋರಿಸ್ತೀನಿ ಅಂದರೆ ಫುಲ್ಲು ವೇಸ್ಟ್ ಲೆಂತು ಇದೆಲ್ಲದಕ್ಕಿಂತ ಈಸಿಯಾಗಿ ನಾವು ತುಂಬ ಈಸಿಯಾಗಿ ಕಟ್ಟಿಂಗ್ ಮಾಡುವಂಥದ್ದನ್ನು ನಾವು ಪ್ರಯತ್ನ ಮಾಡಬೇಕು. ನೋಡಿ, ಈ ಥರ ಫುಲ್ ಇಟ್ಕೋಬೇಕು.
ಫುಲ್ ಇಟ್ಕೊಂಡು ಈ ಥರ ಒಂದು ಮಾರ್ಕ್ ಮಾಡ್ಕೊಬಿಡಿ. ನೆಕ್ಸ್ಟು ಡಾಟ್ ಡಾಟ್ ಎಷ್ಟು ಬೇಕು ಅಂತ ಹೇಳಿದ್ರೆ ಇಲ್ಲಿ ಡಾಟ್ ಹಿಡ್ದಿರ್ತಾರಲ್ಲ ನೋಡಿ, ಅದ್ರದ್ದು ಎರಡನೇ ಭಾಗ ಇಷ್ಟೇ. ಇವಾಗ ಇದನ್ನು ಸೆಂಟ್ರ್ ಮಾಡಿಕೊಂಡು ನೀವು ಹೇಗೆ ಡಾಟ್ ಇಟ್ಕೊಳ್ಳೋದು ಅಂತ ಹೇಳಿದ್ರೆ ಅದಕ್ಕೂ ನಿಮಗೊಂದು ಮೆಥಡ್ ಇದೆ. ಈ ಎಕ್ಸ್ಟ್ರಾ ಬಿಟ್ಟಿದ್ದೀವಲ್ಲ ಅದನ್ನು ಬಿಡಿ, ಇದನ್ನು ಸೆಂಟರ್ ಮಾಡ್ಕೊಳ್ಳಿ, ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಿಂದ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚನ್ನ ಮಾರ್ಕ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ನೀವು ಶೇಪ್ ಮಾಡಿ. ಈ ಥರ ಮಾರ್ಕ್ ಮಾಡ್ಕೊಂಡ್ಮೇಲೆ ಇದೇ ಥರ ಹಿಡಿಬೇಕಂತಲ್ಲ, ಇಲ್ಲಿ ಇಟ್ಕೊಂಡು ಇಲ್ಲಿ ನೀಡಲ್ ಪಾಯಿಂಟಿಗೆ ಬರಬೇಕು. ಓಕೆನಾ? ಇದು ಒಂದು ಸ್ಟೆಪ್ ಆಯಿತು. ಈಗ ಲೆಂತು ಲೆಂತನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ತುಂಬ ಈಸಿಯಾಗಿ ಮಾಡುವಂಥದ್ದು. ಇಲ್ಲಿ ನೋಡ್ಕೊಳ್ಳಿ, ಇದು ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಚೆಕ್ ಮಾಡ್ಕೋಬೇಕು ಯಾವಾಗಲೂ. ಹದಿಮೂರು ಹದಿಮೂರು ಪ್ಲಸ್ ಅರ್ಧ ಇಂಚು ಹದಿಮೂರುವರೆ ಅಥವಾ ಹದಿಮೂರು ಮುಕ್ಕಾಲು ತೊಗೊಳ್ಬೋದು, ಅಥವಾ ಹದಿನಾಲ್ಕು ಇಂಚು ತೊಗೋಬೋದು. ನಾನು ಈ ಬ್ಲೌಸ್ಗೆ ಹದಿನಾಲ್ಕು ಇಂಚನ್ನು ತೊಗೊಳ್ತಾ ಇದ್ದೀನಿ, ಯಾಕಂದರೆ ಇದು ವರ್ಕ್ ಬ್ಲೌಸು ಸ್ವಲ್ಪ ಡೀಪ್ ಇರಲಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಹದಿನಾಲ್ಕು ಇಂಚನ್ನು ತೊಗೊಂಡಿದ್ದೀನಿ. ಹದಿನಾಲ್ಕು ಇಂಚು ತೊಗೊಂಡು ಇಲ್ಲಿ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಂಡಿದ್ದೀನಿ. ಈ ಸ್ಟ್ರೇಟ್ ಲೈನ್ ಹಾಕ್ಕೊಂಡಾಗ ಈ ಬ್ಲೌಸ್ ಮೆಜರ್ಮೆಂಟು ಇದು ನಾನು ಕಟ್ಟಿಂಗ್ ಮಾಡಿದ್ದೀನಿ, ಬಟ್ ಇದು ಯಾವ ಥರ ಕಟ್ಟಿಂಗ್ ಮಾಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ, ಇದು ತುಂಬ ಬ್ರಾಡ್ ಇದೆ, ಆದರೆ ಇದು ಮೆಜರ್ಮೆಂಟೇ ಇಟ್ಕೊಂಡು ನಾನು ಇದಕ್ಕೆ ಮಾರ್ಕ್ ಮಾಡಿ ಕೊಟ್ಟಿದ್ದೆ. ಈಗ ಇದನ್ನು ನೋಡ್ಕೋಬೇಕು. ನಾನು ಏನಕ್ಕೆ ಅದು ಹದಿನಾಲ್ಕು ಇಂಚು ತೊಗೊಂಡೆ ಅಂದರೆ ಈ ಡೀಪ್ ಬೇಕಾಗಿದೆ ಅವ್ರಿಗೆ, ಇದು ಸ್ವಲ್ಪ ಲೆಂತ್ ಬೇಕಾಗಿದೆ, ಅದಕ್ಕೋಸ್ಕರ ನಾನು ಅದನ್ನು ತಗೊಂಡೆ. ನೆಕ್ಸ್ಟ್ ಬಂದು ಟೇಪ್ ತೊಗೋಬೇಕು. ಟೇಪ್ ತಗೊಳ್ಳೇಬೇಕು ಈ ಜಾಗದಲ್ಲಿ. ಏನಕ್ಕಂತ ಹೇಳಿದ್ರೆ ವರ್ಕ್ ಆಲ್ರೆಡಿ ಮಾಡಿರೋದ್ರಿಂದ ಈ ವರ್ಕ್ ಪಾಯಿಂಟು ಈ ವರ್ಕ್ ಪಾಯಿಂಟಿಂದ ಎಷ್ಟು ತೊಗೊಂಡಿದ್ದಾರೆ ಅಂತ ನಾವು ನೋಡ್ಕೋಬೇಕು. ಐದು ಮುಕ್ಕಾಲು ತೊಗೊಂಡಿದ್ದಾರೆ. ಐದು ಮುಕ್ಕಾಲನ್ನ ಈ ಥರ ಟೇಪಲ್ಲಿ ಅರ್ಧ ಮಾಡ್ಕೋಬೇಕು. ಈ ಅರ್ಧ ಮಾಡಿಕೊಂಡು ಇಲ್ಲಿಗೆ ಮಾರ್ಕ್ನ ಮಾಡ್ಕೋಬೇಕು. ಓಕೆ, ಈ ಮಾರ್ಕ್ ಮಾಡ್ಕೊಂಡಿದ್ದು ಒಳಗಡೆಗೆ ನಾವು ಸ್ಟಿಚಿಂಗ್, ಯಾಕಂದರೆ ಫ್ರಂಟಲ್ಲಿ ಕನ್ಫ್ಯೂಸ್ ಆಗಿಬಿಡ್ತೀರ, ಅದಕ್ಕೋಸ್ಕರ. ಈಗ ನಾನು ಟೋಟಲಾಗಿ ಇದ್ರದ್ದು ಮೆಜರ್ಮೆಂಟು, ಈ ಶೋಲ್ಡ್ರ್ ಮೆಜರ್ಮೆಂಟು ಐದೂವರೆ ತೊಗೊಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಅವ್ರಿಗೆ ಪಟ್ಟಿ ಚಿಕ್ಕದು ಬೇಕಂತ ಹೇಳಿದ್ದಾರೆ, ಅದಕ್ಕೆ ನಾನು ಐದೂವರೆನ ತಗೊಳ್ತಾ ಇದ್ದೀನಿ. ಕರೆಕ್ಟಾಗಿ ಇಟ್ಕೋಬೇಕು, ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಐದೂವರೆಗೆ ಇಟ್ಕೊಂಡ್ರೆ ಇಲ್ಲಿ ಒಳಗಡೆಗೆ ಸ್ಟಿಚಿಂಗಿಗೆ ಹೋದರೆ ನಮಗೆ ಎರಡು ಕಾಲು ಸಿಗುತ್ತೆ. ಈ ಎರಡು ಕಾಲು ಸಿಕ್ಕಬೇಕು, ಅಥವಾ ಎರಡು ಕಾಲ್ಗಿಂತ ಒಂದು ಗಿಟ್ ಚಿಕ್ಕದಾಗಿ ಬಂದ್ರೂ ಅವ್ರಿಗೆ ಓಕೆ. ನೋಡಿ, ಕರೆಕ್ಟಾಗಿ ನಮಗೆ ಈ ಮೆಜರ್ಮೆಂಟ್ ಇರೋರಿಗೆ ಕರೆಕ್ಟಾಗಿ ನಾನು ತೊಗೊಂಡಿರೋ ಮೆಜರ್ಮೆಂಟ್ ಐದೂವರೆ. ನೀಟಾಗಿ ಒಂದು ಲೈನ್ನ ಹಾಕ್ಕೋಬೇಕು, ಯಾವುದೇ ಕಾರಣಕ್ಕೂ ರಬ್ ಮಾಡಬೇಡಿ. ಅಥವಾ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ನಾನು ಸ್ವಲ್ಪ ಡಾರ್ಕಾಗಿ ಕಾಣಿಸ್ಲಿ ಅಂತೇಳಿ ಮಾರ್ಕ್ನ ಎರಡೆರಡು ಸರಿ ಮಾಡ್ತಾಯಿದ್ದೀನಿ. ನೋಡಿ, ಐದೂವರೆ ಐದೂವರೆ, ಇಲ್ಲಿ ಕೂಡ ನಾನು ಐದೂವರೆನೇ ಇಳಿಸ್ಕೊಳ್ತಾ ಇದ್ದೀನಿ. ಓಕೆ, ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರಿಗೆ ನಾನು ಐದೂವರೆಗೆ ಇಳಿಸ್ಕೊತಾ ಇದ್ದೀನಿ. ಐದೂವರೆಗೆ ಇಳಿಸ್ಕೊಂಡು ನಿಮಗೆ ಆರ್ಮೋಲ್ಸ್ನ ಚೆಕ್ ಮಾಡೋದನ್ನು ತೋರಿಸ್ತೀನಿ. ಓಕೆ, ಇಲ್ಲಿಂದ ಒಂದು ಮಾರ್ಕ್ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ತೀನಿ. ಇಲ್ಲಿ ಯಾವುದೇ ಮಾರ್ಕಿಂಗ್ ನಾನು ಮಾಡ್ತಾಯಿಲ್ಲ, ಯಾಕಂತ ಹೇಳಿದ್ರೆ ಈ ವರ್ಕ್ ಬ್ಲೌಸ್ ಇರೋದ್ರಿಂದ ನಾನು ಯಾವುದು ಮಾರ್ಕನ್ನ ಮಾಡ್ತಾಯಿಲ್ಲ. ಇದನ್ನು ಹಾಗೆ ತಿರುಗಿಸ್ಕೊಳ್ಳೋದ್ರಿಂದ ಮಾಡ್ಕೊಳ್ತಾ ಇಲ್ಲ. ಇದು ವರ್ಕ್ ನೋಡಿ ತುಂಬ ಚೆನ್ನಾಗಿದೆ. ಓಕೆ, ನೆಕ್ಸ್ಟ್ ಇಲ್ಲಿಂದ ನಾನು ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರಿಗೆ ನೋಡಿ ಒಂದು ಕಾಲು ತಗೊಳ್ತಾ ಇದ್ದೀನಿ, ಒಂದು ಕಾಲು ತಗೊಳ್ತಾ ಇದ್ದೀನಿ. ಯಾಕಂದರೆ ಅವರು ಆರ್ಮೋಲ್ ರಿಂಕಲ್ ಸ್ವಲ್ಪ ಬರ್ತಿದ್ದೆ ಎಲ್ಬು ಸ್ಲೀವಲ್ಲಿ ಅಂತ ಹೇಳಿದ್ದಾರೆ. ಹಾಫ್ ಸ್ಲೀವಲ್ಲಿ ಅವ್ರಿಗೇನು ಪ್ರಾಬ್ಲಮ್ ಇಲ್ಲ. ಈಗ ಚೆಸ್ಟ್ ಮೆಜರ್ಮೆಂಟ್ನ ನೋಡ್ಕೊಳ್ಳೋಣ. ನೋಡಿ, ಈ ಥರ ಇಟ್ಕೊಳ್ಳಿ. ಎಲ್ಲಿ ನಮಗೆ ಈ ಡೌನ್ ಪಾಯಿಂಟ್ ಇರುತ್ತಲ್ಲ ಉಕ್ಸ್ ಪಟ್ಟಿ, ಅಲ್ಲಿಂದ ನಾವು ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿಂದ ಇಟ್ಕೋಬೇಡಿ. ಇಲ್ಲಿಂದ ಇಟ್ಕೊಂಡ್ರೆ ಬೇರೆ ಮೆಜರ್ಮೆಂಟ್ ಬರುತ್ತೆ. ಅದಕ್ಕೆ ಈ ಪ್ಲೇಸಿಂದ ಈ ಪ್ಲೇಸ್ಗೆ ಇಟ್ಕೊಳ್ತಾ ಇದ್ದೀನಿ. ಒಂಬತ್ತು ಇಂಚು ಬರ್ತಾಯಿದೆ, ಪಕ್ಕಾ ಒಂಬತ್ತು ಇಂಚಿಗೆ ನಾನೀಗ ಮಾರ್ಕ್ ಮಾಡ್ತಾಯಿದ್ದೀನಿ. ಓಕೆ, ಈ ಒಂಬತ್ತು ಇಂಚಿಗೆ ಮಾರ್ಕ್ ಮಾಡಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಅರ್ಧ ಇಂಚಿಗೆ ಸ್ಟಿಚಿಂಗಿಗೆ, ಇದು ಆ್ಯಕ್ಚುಲಿ ಏನಂದರೆ ಸ್ಟಿಚಿಂಗ್, ಇದು ಸ್ಟಿಚಿಂಗ್. ಓಕೆ, ಇದೆಲ್ಲ ಸ್ಟಿಚಿಂಗಿಗೆ ಹೋಗ್ಬಿಡುತ್ತೆ. ಇವಾಗ ನಮಗೆ ಇದು ಐದು ಕಾಲಿದೆ. ಈಗ ನಾವು ಆರ್ಮೋಲ್ಸ್ನ ಚೆಕ್ ಮಾಡ್ಕೋಬೇಕು. ಈ ಆರ್ಮೋಲ್ಸ್ ಚೆಕ್ ಮಾಡಿಸ್ಕೊಳ್ಳೋದು ಮೂರು ವಿಧದಲ್ಲಿದೆ. ನಾನು ಈಗ ಒಂದು ಸರಿ ನಾನು ಕಟಿಂಗ್ ಮಾಡಿರೋ ಸ್ಲೀವಿಂದ ಚೆಕ್ ಮಾಡ್ತೀನಿ. ನಾವೇನು ಮಾರ್ಕ್ ಮಾಡಿರ್ತೀವಲ್ಲ ಅದೇ ಮಾರ್ಕನ್ನ ನಾವೇನು ಕಟಿಂಗ್ ಲಾಸ್ಟ್ ಎಂಡಿಂಗ್ ಇರುತ್ತಲ್ಲ ಆ ಎಂಡಿಂಗ್ನ ತಿರುಗಿಸ್ತಾ ಹೋದರೆ ನಮಗೆ ಟೇಪ್ನ ಆರ್ಮೋಲ್ಸ್ ಚೆಕ್ ಮಾಡೋದೇ ಬೇಕಾಗಿರಲ್ಲ. ನೋಡಿ ನೋಡಿ ಏನು ಚೆಕ್ ಮಾಡೋಂಗಿಲ್ಲ, ಕರೆಕ್ಟಾಗಿ ಬಂದಿದೆ. ಇದು ನಾವು ಹೇಗೆ ಸ್ಲೀವ್ನ ಕಟ್ಟಿಂಗ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಮಗೆ ಈ ಆರ್ಮೋಲ್ಸ್ ಬರುತ್ತೆ. ಈಗ ಚೆಕ್ ಮಾಡ್ಕೋಬೋದು ಆರ್ಮೋಲ್ಸ್ ತೆಗಿಯೋದು ಹೇಗೆ ಅಂತ. ಈಗ ಒಂದು ಸರಿ ಚೆಕ್ ಮಾಡ್ಕೊಳ್ಳೋಣ. ಬ್ಯಾಕ್ ಇಟ್ಕೊಳ್ಳಿ, ನೋಡಿ ಈ ಥರ ಇಟ್ಕೊಳ್ಳಿ.
ಈ ಥರ ಇಟ್ಕೊಂಡು ನಿಧಾನವಾಗಿ ತಿರುಗಿಸ್ಕೊತಾ ಬನ್ನಿ. ತಿರುಗಿಸ್ಕೊತಾ ಬಂದರೆ ಎಂಟೂವರೆ, ಸ್ವಲ್ಪ ಟೈಟಾಗಿ ಎಳೆದ್ರೆ ಎಂಟೂವರೆ ಬರುತ್ತೆ, ಸ್ವಲ್ಪ ಲೂಸ್ ಕೊಟ್ಟರೆ ಒಂದು ಗೀಟ್ ಕಡಿಮೆ ಬರುತ್ತೆ. ಅದೇ ಸಹಾಯದಿಂದ ನಾನೇನು ಮಾಡ್ತೀನಿ, ಮೆ ನಿಧಾನವಾಗಿ ಈ ಟೇಪನ್ನ ಹೀಗೆ ತಿರುಗಿಸ್ತಾ ಹೋಗ್ತೀನಿ. ತಿರುಗಿಸ್ತಾ ಹೋದಾಗ ನನಗೆ ಎಂಟೂವರೆಗೂ ಎಂಟು ಒಂದು ಗೀಟು ಬಂದಿದೆ. ಈ ಎಂಟು ಒಂದು ಗೀಟು ಬಂದಾಗ ಇನ್ನೂ ಒಂದು ಸರಿ ಇದು ಈ ಪಾಯಿಂಟ್ ಇದೆಯಲ್ಲ, ಇದನ್ನು ನಾನು ತಿರುಗಿಸ್ತಾ ಹೋಗ್ತೀನಿ. ಈಗ ನಮಗೆ ಸ್ಲೀವ್ ಕಟ್ಟಿಂಗಲ್ಲಿ ಕರೆಕ್ಟಾಗಿ ಬಂದಿದೆ, ಆದರೆ ಆರ್ಮೋಲ್ ಇದನ್ನು ತಗೊಳ್ಳುವಾಗ ನಮಗೆ ರಾಂಗ್ ಬಂದಿದೆ. ಅದಕ್ಕೋಸ್ಕರ ನೋಡಿ ಕರೆಕ್ಟ್ ಬಂದಿದೆ. ಸೊ ಒಂದೊಂದು ಸರಿ ಪಾಯಿಂಟು ಎಲ್ಲಿ ಮಿಸ್ ಆಗುತ್ತೆ ಅಂದರೆ ಇಲ್ಲಿ ಮಿಸ್ ಆಗುತ್ತೆ ನೋಡಿ. ನಾವೇನು ಮಾಡ್ತೀವಿ, ಅಟ್ಯಾಚಿಂಗ್ ಎಲ್ಲಿಂದ ಮಾಡ್ತೀವಿ, ನಾವು ಪೀಸ್ನ ಅಟ್ಯಾಚ್ ಮಾಡುವಾಗ ಎಲ್ಲಿ ಹೋಗುತ್ತೆ ಅದನ್ನು ಈಗ ತೋರಿಸ್ತೀನಿ. ಇದು ಮೇಯ್ನ್ ಕಂಕ್ಳು ಭಾಗದ ಪೋರ್ಷನ್ಸ್ ಆಗಿರುತ್ತೆ, ಹೀಗೆ ಬರುತ್ತೆ. ಇವಾಗ ನಾವು ಇಲ್ಲಿ ಏನು ಅಟ್ಯಾಚಿಂಗ್ ಮಾಡ್ತೀವಲ್ಲ ಅದ್ರದ್ದು ನಾವು ಮೆಜರ್ಮೆಂಟ್ ತಗೋಬೇಕು. ನಮಗೆ ಯಾಕೆ ಕಂಕ್ಳು ಭಾಗದಲ್ಲಿ ಪ್ರಾಬ್ಲಮ್ ಬರುತ್ತೆ ಅಂತ ಈಗ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಸ್ಟಿಚಿಂಗ್ ಬಿಟ್ಬಿಟ್ಟಿದ್ದೀವಲ್ಲ, ಈಗ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾವು ತಗೊಂಡಿರೋ ಮೆಜರ್ಮೆಂಟು ಈಗ ಕರೆಕ್ಟಾಗಿ ಬಂತು. ಓಕೆನಾ? ಕನ್ಫ್ಯೂಸ್ ಆಗ್ತೀವಿ ಕೆಲವು ಟೈಮಲ್ಲಿ, ನಾವೇ ಕನ್ಫ್ಯೂಸ್ ಆಗ್ತೀವಿ ಅಥವಾ ಹೇಳ್ಕೊಡುವಾಗಲಾದರೂ ಮಿಸ್ಟೇಕ್ ಆಗಿರುತ್ತೆ. ಸೊ ಇಲ್ಲಿಂದ ನಾನು ಒಂದೂವರೆಗೆ ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಬೇಕಂದರೆ ನೀವು ಕಡಿಮೆನಾದರೂ ತೊಗೋಬೋದು, ಇಲ್ಲಾಂದರೆ ಇದು ಕ್ರಾಸ್ ಆಗಾದರೂ ತೊಗೋಬೋದು, ತೊಂದರೆ ಇಲ್ಲ. ಈಗ ಅರ್ಥ ಆಯ್ತಲ್ಲ? ಈಗ ಆರ್ಮೋಲ್ಸ್ನ ಕರೆಕ್ಟಾಗಿ ಚೆಕ್ ಮಾಡೋದನ್ನ ನೋಡ್ಕೊಳ್ಳಿ. ಇದು ರೆಡಿ. ನಾವು ಎಲ್ಲಿ ಸ್ಟಿಚಿಂಗ್ ಮಾಡ್ತೀವಲ್ಲ, ಮೇಯ್ನು ಸ್ಟಿಚಿಂಗ್ ಮಾಡುವಂಥ ಜಾಗದಲ್ಲಿ ಆರ್ಮೋಲ್ ಕರೆಕ್ಟಾಗಿ ಬರುತ್ತೆ. ಈಗ ತೋರಿಸ್ತೀನಿ, ಮತ್ತೊಮ್ಮೆ ತೋರಿಸ್ತೀನಿ ನೋಡಿ. ಎಂಟಕ್ಕೆ ಒಂದು ಗೀಟು, ನಮಗೆ ಬೇಕಾಗಿರೋದು ಎಂಟೂವರೆ ನೋಡಿ. ಈಗ ಸ್ಟಿಚಿಂಗ್ ಸ್ಟಿಚಿಂಗ್ ಮಾಡುವಾಗ ನಮಗೆ ಬೇಕಾಗಿರುವಂಥದ್ದು ನೋಡಿ ಎಂಟೂವರೆ. ಕರೆಕ್ಟಾಗಿ ಕಾಣಿಸ್ತಾ ಇದೆಯಾ? ಇಲ್ಲಿ ಒಂಬತ್ತು ಮತ್ತು ಎಂಟು ಗೀಟ್ ಗೀಟ್ ನೋಡಿ, ಇಲ್ಲಿ ಹ್ಯಾರೋ ಮಾರ್ಕ್ ನೋಡಿ. ಈ ಥರ ಚೆಕ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಇಷ್ಟು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ಈ ಬ್ಯಾಕ್ ಪಾರ್ಟ್ ಅನ್ನೋದನ್ನ. ಓಕೆ, ಈಗ ಇದು ಚೆಕ್ ಮಾಡ್ಕೊಂಡಿರೋದು ಕರೆಕ್ಟಾಗಿದೆ. ಈ ಎಡ್ಜ್ ಪಾಯಿಂಟ್ ಏನಿದೆ, ನಾವೇನು ಮಾಡ್ತೀವಿ, ಈ ಎಡ್ಜ್ ಏನಿದೆ ಈ ಎಡ್ಜಿಗೆ ನಾವೇನು ಮಾರ್ಕ್ ಮಾಡಿದ್ದೀವಿ ಅದು ಕರೆಕ್ಟಾಗಿದೆ. ಆದರೆ ನಾವು ಹೆಂಗೆ ಸ್ಟಿಚಿಂಗ್ ಮಾಡ್ತೀವಿ, ಈ ಪಾಯಿಂಟ್ ಇಟ್ಟು ಇಲ್ಲಿಂದ ಸ್ಟಿಚಿಂಗ್ ಮಾಡ್ತೀವಲ್ವಾ, ಈ ಕ್ಲಾತು ಹೀಗೆ ಹೋಗುತ್ತಲ್ವ ಅವಾಗ, ಅದಕ್ಕೋಸ್ಕರ ಇದನ್ನು ಯಾವ ವಿಡಿಯೋದಲ್ಲೂ ತೋರಿಸಿರ್ಲಿಲ್ಲ, ಇದುವರೆಗೂ ಯಾರೂ ತೋರಿಸದ ಈ ಮೆಥಡ್ನ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಮೆಥಡ್ನ ಫಾಲೋ ಮಾಡಿ, ಖಂಡಿತ ಇಲ್ಲಿ ರಿಂಕಲ್ ಅನ್ನೋದು ಬರಲ್ಲ, ಕನ್ಫ್ಯೂಸ್ ಕೂಡ ಆಗಲ್ಲ, ತುಂಬ ನೀಟಾಗಿ ಮಾಡ್ಬೋದು. ಅಥವಾ ಇಲ್ಲಿ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಈಗ ಎಂಟೂವರೆ ಬಂದಿದೆ, ನಮ್ಗೆ ಎಂಟೂವರೆ ಮಾರ್ಕ್ ಏನಾಗಬೇಕಾಗುತ್ತೆ, ಕೆಳಗೆ ಬಂದಿದೆ ಅಂದ ತಕ್ಷಣ ಇನ್ನು ಇದು ಕರೆಕ್ಟಾಗಿ ಬರ್ತಾ ಇಲ್ಲ ಅಂದರೆ ಸ್ವಲ್ಪ ಮೇಲೆ ತಗೋಬೇಕಾಗುತ್ತೆ. ಅಥವಾ ಇದು ಇನ್ನು ಸ್ವಲ್ಪ ಹೀಗೆ ಬರ್ತಾ ಇದೆ, ಅದು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಈ ವಿಡಿಯೋದಲ್ಲಿ ಕರೆಕ್ಟಾಗಿರೋದ್ರಿಂದ ಕನ್ಫ್ಯೂಸ್ ಆಗುತ್ತೆ. ಯಾವಾಗ ಇದು ರಾಂಗ್ ಬರುತ್ತಲ್ಲ ಆ ಟೈಮಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಬೇರೆ ಮೆಜರ್ಮೆಂಟಲ್ಲಿ ಇದನ್ನು ಹೇಗೆ ಅಡ್ಜಸ್ಟ್ ಮಾಡೋದು ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾನು ನಿಮಗೆ ಕರೆಕ್ಟಾದ ಕ್ಲಿಪ್ಪಿಂಗ್ಸ್ನ ನಾನು ತೋರಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇಲ್ಲಿ ನೋಡಿ, ಇವಾಗ ನಮ್ಮದು ಇದು ಎಡ್ಜ್ ಪಾಯಿಂಟು. ನಾವೇನು ಮಾಡ್ತೀವಿ, ಇಲ್ಲಿ ಸ್ಟಿಚಿಂಗ್ ಮಾಡೋದು. ಈ ಮೇಯ್ನ್ ಕ್ಲಾತು ಈ ಕ್ಲಾತು ಈಗ ಸ್ಟಿಚಿಂಗ್ ಹೋಗುತ್ತಲ್ವ, ಆಗ ನಮಗೆ ಈ ಎಂಟೂವರೆ ಹದಿನೇಳು ಬರುತ್ತಲ್ಲ, ಆರ್ಮೋಲು ಆರ್ಮೋಲು ಹದಿನೇಳು ಅಂದರೆ ಎಂಟೂವರೆ, ಎಂಟೂವರೆ ಇದು ಕರೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ತೋರಿಸಿದ್ದೀನಿ ಫ್ರೆಂಡ್ಸ್. ಇದು ಪಕ್ಕಾ ಪರ್ಫೆಕ್ಟ್ ಆಗಿರೋ ಮೆಜರ್ಮೆಂಟು. ಅದಕ್ಕೋಸ್ಕರ ಈ ವರ್ಕ್ ಬ್ಲೌಸ್ ಸ್ಟಿಚ್ ಮಾಡಬೇಕಾದಾಗ ನಾವು ಇದೇ ಮೆಥಡಲ್ಲಿ ಫಾಲೋ ಮಾಡಿ ಕಟಿಂಗ್ ಮಾಡಿದ್ರೆ ನಮಗೆ ಇದು ರಿಂಕಲ್ಸ್ ಈ ಥರ ಬ್ಲೌಸ್ ಕಟಿಂಗ್ ಮಾಡುವಾಗ, ಈ ಥರ ವರ್ಕ್ ಇರೋ ಬ್ಲೌಸ್ ಕಟಿಂಗ್ ಮಾಡುವಾಗ ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ ಈ ವಿಡಿಯೋನ ಮಾಡಿದ್ದೀನಿ. ಇದನ್ನು ನಾನು ಫಾಲೋ ಮಾಡೋದ್ರಿಂದ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ವಿಡಿಯೋನ ಪೂರ್ತಿ ನೋಡಿ, ಆವಾಗ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಇವಾಗ ಇಷ್ಟಾದಮೇಲೆ ಇದನ್ನು ಕಟಿಂಗ್ ಮಾಡಿಬಿಡೋಣ. ಕಟಿಂಗ್ ಮಾಡೋಣ. ಫ್ರಂಟು ಸೇಮ್, ಏನು ಮೆಜರ್ಮೆಂಟ್ ಚೇಂಜ್ ಇರಲ್ಲ. ಇದರಲ್ಲಿ ಬ್ಯಾಕನ್ನ ನಾನು ಯಾವುದೇ ಕಾರಣಕ್ಕೂ ಕಟಿಂಗ್ ಮಾಡಲ್ಲ, ಯಾಕಂದರೆ ವರ್ಕ್ ಬ್ಲೌಸು ವರ್ಕ್ ಬ್ಲೌಸ್ನ ಹೇಗೆ ಬ್ಯಾಕ್ನ ಹೇಗೆ ಕಟ್ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ವಲ್ಪ ತೋರಿಸ್ತೀನಿ ನೋಡಿ. ಇಷ್ಟಾದಮೇಲೆ ಇದನ್ನು ನೀವು ಕ್ರಾಸಾಗಾದರೂ ತೊಗೋಬೋದು, ಇಲ್ಲ ಸ್ಟ್ರೇಟಾಗಾದರೂ ತೊಗೋಬೋದು, ತೊಂದರೆ ಇಲ್ಲ. ಓಕೆ, ಇದಾಯಿತಾ? ಇನ್ನೂ ತುಂಬ ಸಣ್ಣ ಸಣ್ಣ ಪಾಯಿಂಟ್ಗಳನ್ನ ನಾನು ತೋರಿಸ್ಬೇಕಂತ ಹೇಳ್ಬಿಟ್ಟು ಈಗ ಕಟಿಂಗ್ ಭಾಗ ಒಂದು ಭಾಗ ಎರಡು ಅನ್ನೋದ್ರ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಇದು. ಓಕೆ, ಇವಾಗ ಇಷ್ಟ ಆಯ್ತಲ್ಲ. ಈಗ ವರ್ಕ್ ಬ್ಲೌಸ್ನ ನಾವು ಹೇಗೆ ಕಟಿಂಗ್ ಮಾಡೋದು? ಸುಮ್ಮನೆ ಹೀಗೆ ಇಟ್ಕೊಂಬಿಟ್ಟು ಕಟಿಂಗ್ ಮಾಡೋದಾ? ಖಂಡಿತ ಇಲ್ಲ. ಆ ಥರ ಯಾವುದೇ ಕಾರಣಕ್ಕೂ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಇದಕ್ಕೆ ನಾವು ಈ ಥರ ಗುಂಡು ಪಿನ್ನಗಳನ್ನ ತೊಗೋಬೇಕು. ಈ ಗುಂಡು ಪಿನ್ನಗಳನ್ನ ತೊಗೊಬಿಟ್ಟು ಇಲ್ಲಿ ನೋಡಿ, ಈ ಸೆಂಟರ್ ಫ್ಲವರ್ ಏನು ಕೊಟ್ಟಿರ್ತಾರಲ್ಲ ಅದಕ್ಕೆ ನಾವು ಫಸ್ಟಿಗೆ ಈ ಥರ ಒಂದು ಗುಂಡು ಪಿನ್ನನ್ನು ಹಾಕ್ಕೋಬೇಕು. ಆಮೇಲೆ ಇದನ್ನು ಸೆಂಟರ್ ಮಾಡ್ಕೋಬೇಕು. ಸೆಂಟರ್ ಮಾಡಿಕೊಂಡು ಈ ಥರ ಇಟ್ಕೊಳ್ಳಿ. ಇಲ್ಲಿ ನಾವು ಸೆಂಟರ್ ಮಾಡ್ಕೊಂಡ್ಮೇಲೆ ಇದೆರಡೂ ಈಕ್ವಲಾಗಿ ಇಟ್ಕೊಂಡು ಹೀಗೆ ಗುಂಡು ಪಿನ್ನನ್ನು ಹಾಕ್ಕೊಳ್ಳಿ. ಈ ಗುಂಡು ಪಿನ್ ಹಾಕ್ಕೊಂಡಾಗ ಇಲ್ಲಿ ನೋಡಿ, ಈ ಪಾಯಿಂಟು ಈ ಪಾಯಿಂಟು ಸೇಮ್ ಇರಬೇಕು. ಆಮೇಲೆ ಈ ಕಾರ್ನರ್ ಇರುತ್ತಲ್ಲ, ಶೇಪ್ ಬಂದಿರುತ್ತಲ್ಲ, ಆ ಶೇಪ್ನ ಬ್ಯಾಕ್ ಸೈಡು ಎರಡು ಕೈಯಲ್ಲಿ ಇಟ್ಕೊಂಡು ಈ ಥರ ಪಾಯಿಂಟ್ ಮಾಡ್ಕೊಳ್ಳಿ. ಮತ್ತು ಇನ್ನೂ ಒಂದು ಏನಂದರೆ, ಈ ಕಡೆ ಫ್ರಂಟ್ ಇರುತ್ತೆ, ಅದನ್ನು ನೋಡ್ಕೊಂಡು ನೀವು ಕಟಿಂಗ್ ಮಾಡ್ಕೋಬೇಕಾಗುತ್ತೆ. ಓಕೆ, ಈ ಥರ ಇಟ್ಕೊಳ್ಳಿ. ಇಲ್ಲಿ ಇದಾದಮೇಲೆ ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ ಬೇಕಾಗುತ್ತೆ, ಅದು ಮೇಯ್ನು. ಓಕೆ, ಅದು ನೋಡಿಕೊಂಡು ನೀವು ಕಟಿಂಗ್ ಮಾಡ್ಕೊಳ್ಳಿ. ಪಟ್ ಅಂತ ನೀವೇನು ಮಾಡಬೇಕು, ಹಿಂಗೆ ಕಟಿಂಗ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಈ ಥರ ನೋಡ್ಕೋಬೇಕು. ಈ ಥರ ಅರ್ಧ ಇಂಚು, ಒಂದು ಗಿಟ್ ಜಾಸ್ತಿನೇ ಬಿಟ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ, ಕರೆಕ್ಟಾಗಿ ನಾನು ಮಾರ್ಕ್ ಮಾಡಿಕೊಟ್ಟಿದ್ದೆ, ಅವ್ರು ಅದೇ ಮಾರ್ಕ್ಗೆ ವರ್ಕ್ನ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ತೋರಿಸ್ತೀನಿ ನೋಡಿ. ಓಕೆ, ಇಲ್ಲಿ ನಾಚ್ ಹಾಕಿದ್ದೀನಲ್ಲ, ಇದು ರೆಡಿ. ಇಲ್ಲಿ ಮಾರ್ಕ್ ಮಾಡಿರೋದು ಹೆಂಡಿಂಗು. ಓಕೆನಾ? ಇದಾದಮೇಲೆ ನಾವು ಇನ್ನೂ ಒಂದೇನು ನೋಡ್ಕೋಬೇಕಂತಂದರೆ, ಇಲ್ಲಿ ನೋಡ್ಕೋಬೇಕಾಗಿರೋ ಪಾಯಿಂಟು ಇದು. ಇಲ್ಲಿ ರೆಡಿ ಇದೆ, ಇಲ್ಲಿ ಸ್ಟಿಚಿಂಗ್ ಇದೆ. ಓಕೆ, ಇಲ್ಲಿ ಸ್ಟಿಚಿಂಗ್ ಇದೆ. ಆದ ಕಾರಣ ನಾವು ಒಂದು ಪಾಯಿಂಟ್ ಒಂದೊಂದು ಸರಿ ವರ್ಕ್ ಮಾಡುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಪಾಯಿಂಟ್ ಮೇಲೆ ಬಂದ್ಬಿಡುತ್ತೆ. ನಾವು ಅದಕ್ಕೆ ಇಲ್ಲಿ ಎಷ್ಟು ಬೇಕು ಅಷ್ಟನ್ನು ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನಾವಿಲ್ಲಿ ಇಲ್ಲಿ ಎಕ್ಸ್ಟ್ರಾ ಕಟ್ ಕಟ್ ಮಾಡಿಕೊಂಡ್ರೂ ಪರವಾಗಿಲ್ಲ. ಓಕೆ, ಇಲ್ಲಿ ಇಲ್ಲಿ ಕೂಡ ನೀವು ಎಕ್ಸ್ಟ್ರಾ ಕಟ್ ಮಾಡಿಕೊಂಡ್ರೂ ಪರವಾಗಿಲ್ಲ. ಆದರೆ ಇಲ್ಲಿ ಬರ್ತಾ ನೀವು ಕರೆಕ್ಟಾಗಿ ಪೀಸ್ನ ನೋಡಿ ಈ ಥರ ಕಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಆಮೇಲೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಬೇಕಾದರೆ ನಿಮಗೆ ಸಪೋಸ್ ಗೊತ್ತಾಗಲಿಲ್ಲ ಅಂದರೆ ನೀವು ಇಲ್ಲಿ ಪೀಸ್ನ ಕಟ್ ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೋಬೋದು. ಇಲ್ಲಿ ಕ್ಲೋಸ್ ಪಾಯಿಂಟ್ ಇರುತ್ತಲ್ಲ, ಇಲ್ಲಿ ನೀವು ಕ್ರಾಸಾಗಿ ತಗೊಳ್ಳಿ. ಆದರೆ ಇಲ್ಲಿ ನೋಡ್ದಿರ ಕಟ್ಟಿಂಗ್ ಮಾಡ್ಲಿಕ್ಕೆ ಹೋಗಬೇಡಿ. ಓಕೆ, ಇಷ್ಟು ಸಣ್ಣ ಸಣ್ಣ ಮಿಸ್ಟೇಕ್ಸ್ಗಳು ಕೆಲವು ಟೈಮ್ ಆಗ್ತಾ ಇರ್ತವೆ. ಅವನ್ನೆಲ್ಲ ತಿದ್ದುಕೊಂಡು ಮುಂದೆ ಹೋಗೋದೇ ನಮ್ಮದು ಟೈಲರಿಂಗ್ ಕೆಲಸ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದೀನಿ. ನೋಡಿ, ಈ ಥರ ನೀಟಾಗಿ ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೋಬೇಕು. ಆಮೇಲೆ ಸ್ಲೀವ್ ಕೂಡ ಕಟ್ ಮಾಡ್ಕೋಬೇಕು. ಸ್ಲೀವ್ನ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ಕೂಡ ತೋರಿಸ್ತೀನಿ. ನೋಡಿ, ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡಾದಮೇಲೆ ಈ ಎರಡನ್ನೂ ಸಮವಾಗಿ ಇಟ್ಕೊಳ್ಳಿ. ಈ ಸಮವಾಗಿ ಇಟ್ಕೊಂಡಾದ್ಮೇಲೆ ಇದು ಎಕ್ಸ್ಟ್ರಾ ನಮಗೆ ಸ್ಟಿಚಿಂಗಿಗೆ ಅಂತ ಅದು ಮೇಯ್ನ್ ಆಗಲ್ಲ. ಇಲ್ಲಿಂದ ನೋಡ್ಕೋಬೇಕು. ಇಲ್ಲಿ ನಾವು ಸ್ಟಿಚಿಂಗ್ ಏನಿರುತ್ತಲ್ಲ ಇದನ್ನು ಈ ಥರ ಇಟ್ಕೋಬೇಕು. ಈಗ ಸೆಂಟ್ರ್ ಪಾಯಿಂಟ್ನ ನೋಡ್ಕೋಬೇಕು. ಯಾವುದೇ ಕಾರಣಕ್ಕೂ ಸೆಂಟ್ರ್ ಪಾಯಿಂಟ್ನ ನೋಡ್ಕೋಬೇಕು. ಇಲ್ಲಿ ಎಕ್ಸ್ಟ್ರಾ ನಾವು ಪೀಸ್ ಕಟ್ತೀವಲ್ಲ, ಅದಕ್ಕೋಸ್ಕರ ಇಲ್ಲಿ ಯಾವುದೇ ರೀತಿಯಾದ ಶೇಪ್ನ ನಾನು ತೆಗ್ದಿಲ್ಲ. ಅದಕ್ಕೋಸ್ಕರ ಇದು ಮೇಯ್ನ್ ಮೇಯ್ನಾಗಿ ನಾವು ನೋಡ್ಕೋಬೇಕಾಗಿರುವಂಥದ್ದು. ಇಲ್ಲಾಂದರೆ ಪ್ಯಾಚ್ ವರ್ಕು ಆಮೇಲೆ ಪ್ರಾಬ್ಲಮ್ಸು ಈ ಥರದ್ದೆಲ್ಲ ಬರುತ್ತೆ. ಇಲ್ಲಿಂದ ನಾವು ಈ ಮೇಯ್ನ್ ಫ್ಯಾಬ್ರಿಕ್ಕಿಂದ ಪೀಸ್ ಇದೆ ಅಂತ ಹೇಳಿದ್ರೆ ನೀವು ಒಂದು ಅರ್ಧ ಇಂಚು ಅಥವಾ ಕಾಲು ಇಂಚುನ ಬಿಟ್ಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ಓಕೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಿರ ಈ ಥರ ಕಟಿಂಗ್ ಮಾಡ್ಕೊಳ್ಳಿ. ಈಗ ಬರುವಂಥದ್ದು ಫ್ರಂಟು. ಓಕೆ, ಈ ರೀತಿಯಾಗಿ ನೀವು ವರ್ಕ್ ಬ್ಲೌಸ್ಗಳನ್ನ ಕಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇದು ಇವಾಗ ಫ್ರಂಟು. ನಾನೀಗ ಕಟಿಂಗ್ ಮಾಡಿದ ಮೇಲೆ ಇದನ್ನು ಕಟಿಂಗ್ ಮಾಡ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇದ್ರದ್ದು ಮಾರ್ಕಿಂಗ್ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಂಪಲ್ಲಾಗಿ ತೋರಿಸ್ತೀನಿ. ಮತ್ತು ಸ್ವಲ್ಪ ಕ್ಲಾರಿಟಿ ಬರೋ ಥರನೂ ಯಾವ ರೀತಿಯಾಗಿ ಕಾರ್ಬನ್ ಶೀಟ್ ಹಾಕಿ ಮಾರ್ಕ್ ಮಾಡೋದು ಅಂತ ಒಂದು ಸರಿ ತೋರಿಸಿದ್ದೀನಿ. ಅದು ತುಂಬ ಹಳೆ ವಿಡಿಯೋ ಆಗಿರೋದ್ರಿಂದ ಯಾರು ಸರ್ಚ್ ಮಾಡೋಕ್ಕೆ ಹೋಗಲ್ಲ. ಇವಾಗ ಹೊಸ್ದಾಗಿ ನಿಮಗೆ ಪಾಯಿಂಟ್ ಟು ಪಾಯಿಂಟ್ ಹೇಳ್ಕೊಡೋಣ ಅಂತ ಹೇಳ್ಬಿಟ್ಟು, ಅಥವಾ ನಾನು ಮಾಡೋದನ್ನು ತೋರಿಸ್ತೀನಿ. ನಿಮ್ಗೆ ಅನುಕೂಲ ಆದರೆ ನೋಡಿ ಫ್ರೆಂಡ್ಸ್. Thank you.